ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ಶಿರಾ ತಾಲೂಕಿನ ಪದಾಧಿಕಾರಿಗಳ ನೇಮಕ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಎಲ್ಲರಿಗೂ ಎಲ್ಲರೊಂದಿಗೆ ಎಲ್ಲರ ಸಂರಕ್ಷಣೆಯೊಂದಿಗೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಆರಂಭವಾದ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಇಂದು ತುಮಕೂರು ಜಿಲ್ಲೆಯಾದ್ಯಂತ ಅಲ್ಲದೆ ಕರ್ನಾಟಕದಾದ್ಯಂತ ತನ್ನ ಕಾರ್ಯಚಟುವಟಿಕೆಯಿಂದ ವಿಸ್ತರಣೆಗೊಳ್ಳುತ್ತಿದೆ. ಹಾಗೆಯೇ ಇಂದು ತುಮಕೂರು ಜಿಲ್ಲೆಯ ಶಿರಾನಗರದ ನಿರೀಕ್ಷಣಾ ಬಂಗಲೆಯಲ್ಲಿ ಪದಾಧಿಕಾರಿಗಳ ನೇಮಕವನ್ನು ರಾಜ್ಯಾಧ್ಯಕ್ಷರಾದ ಬಾಬಾರವರು ಶಿರಾ ತಾಲೂಕು ಅಧ್ಯಕ್ಷರನ್ನಾಗಿ ಇಬ್ರಾಹಿಂ ರವರನ್ನ ಆಯ್ಕೆ ಮಾಡಲಾಯಿತು. ಅವರೊಂದಿಗೆ ಇನ್ನೂ 40 ಜನ ಪದಾಧಿಕಾರಿಗಳ ನೇಮಕವನ್ನು ಸಹ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಬಾಬಾರವರೊಂದಿಗೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಸುಬ್ರಹ್ಮಣ್ಯಂ, ತುಮಕೂರು ಜಿಲ್ಲಾ ಅಧ್ಯಕ್ಷರಾದ ದರ್ಶನ್, ಜಿಲ್ಲಾ ಉಪಾಧ್ಯಕ್ಷರಾದ ತಮ್ಮಣ್ಣ, ಮಧುಗಿರಿ ತಾಲ್ಲೂಕು ಅಧ್ಯಕ್ಷರಾದ ನವೀನ್, ಗುಬ್ಬಿ ತಾಲ್ಲೂಕು ಅಧ್ಯಕ್ಷರಾದ ಯೋಗೇಶ್, ಸಂಘಟನೆಯ ಮುಖಂಡರಾದ ದಾದಾಪೀರ್, ತುಮಕೂರು ನಗರ ಕಾರ್ಯದರ್ಶಿ ಭರತ್ ಕುಮಾರ್, ನಗರ ಸಂಘಟನಾ ಕಾರ್ಯದರ್ಶಿ MD Ibrahim, ಜಿಲ್ಲಾ ಕಾರ್ಯದರ್ಶಿ ಆಜಂ ಮತ್ತು ಶಾವೇಜ್ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರು ಬಾಬಾ ಮಾತಾಡ್ತಿರೋದು. ಈ ದಿನ ಸೇರ್ಪಡೆ ಕಾರ್ಯಕ್ರಮ ಇದೆ ಸಿರಾದಲ್ಲಿ, ಸಿರಾ ತಾಲೂಕಲ್ಲಿ ಬಂದಿದ್ದೀವಿ. ನಮ್ಮ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ಸುಮಾರು ಕೆಲಸಗಳು ಮಾಡಿದ್ದಾವೆ. ನಾವು ಆರ್ಕೆಸ್ಟ್ರಾ ಮಾಡಲ್ಲ, ಪ್ರತಿಯೊಂದು ಏನೂ ಮಾಡಲ್ಲ. ಆದರೆ ನಾವು ನವೆಂಬರ್ 1ನೇ ತಾರೀಕು ಫಂಕ್ಷನ್ ಮಾಡ್ತೀವಿ, ಹೆರಿಗೆ ಮಾಡಿಸ್ತೀವಿ, ಅವತ್ತಿನ ದಿವಸ ಮೆಡಿಸಿನ್ಸ್ ಕೊಡಿಸ್ತೀವಿ. ಏನೇ ಕೆಲಸ ಇರಲಿ 24 ಗಂಟೆ ಟೈಮ್ ನಾವು ಸರ್ವಿಸ್ ಕೊಟ್ಟಿದ್ದೀವಿ. ಎಲ್ಲ ಏನೇ ಕೆಲಸ ಇರಲಿ, ಹಗಲು ನೋಡಲ್ಲ, ರಾತ್ರಿ ನೋಡಲ್ಲ, ಎಲ್ಲ ಪ್ರತಿಯೊಂದಕ್ಕೂ ಯಾರೇ ಫೋನ್ ಮಾಡಲಿ, ಅವರು ಏನೇ ಕಷ್ಟ ಇದ್ರೂ ಕಷ್ಟ ಬಗೆಹರಿಸ್ಕೊ ಕೆಲಸಗಳು ಮಾಡಿದ್ದೀವಿ. ಈ ಸಂಘಟನೆಗೆ ಶಕ್ತಿ ತುಂಬಲಿ ಅಂತೇಳಿ ತಾಲೂಕಿಗೆ ಬಂದಿದ್ದೀವಿ. ತಾಲೂಕಲ್ಲಿ ಸುಮಾರು ಜನ ಸೇರ್ಪಡೆ ಆಗೋರೆ. ಇವರು ಏನೇ ಕೆಲಸ ಇರಲಿ ಇವ್ರ ಕೆಲಸಗಳು ಮಾಡ್ಕೊಡ್ತೀನಿ ಅಂತೇಳಿ ಈ ಮುಖಾಂತರ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲೇನೇ ಕೆಲಸ ಇರಲಿ ಅನ್ಯಾಯ ವರ್ಗ ಕೆಲಸ ಮಾಡಿ ಅಂತ ಹೇಳ್ತೀನಿ ಈ ಮುಖಾಂತರ. ಅದಕ್ಕೆ ಅವ್ರಿಗೆ ತಾಲೂಕು ಅಧ್ಯಕ್ಷರ ಕಡೆಯಿಂದ ಆಗಿಲ್ಲ ಅಂದರೆ ಖುದ್ದಾಗಿ ನಾನೇ ಬಂದು ಬಗೆಹರಿಸ್ಕೊಡೋ ಕೆಲಸಗಳು ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀನಿ. ನಾವು ಈಗ ಸುಮಾರು ಹೋರಾಟಗಳು ಮಾಡಿದ್ದೀವಿ. ನಮ್ಮ ಪೇಪರ್ಗಳಲ್ಲಿ ನೋಡಿ, ನ್ಯೂಸಲ್ಲಿ ನೋಡಿ, ನಾವು ಹೋರಾಟಗಳು ಮಾಡ್ಕೊಂಡೇ ಬಂದಿರೋದು ಇಲ್ಲಿಗೆ ಇನ್ನೂವರೆಗೂ. ನಾವು ಸುಮ್ಮನೆ ಸಂಘಟನೆ ಅಂತ ಮಾಡ್ಕೊಂಡು ಬಂದಿಲ್ಲ. ಆದರೆ ಶೋಕಿಗೋಸ್ಕರ ಮಾಡಿಲ್ಲ ನಾವು. ಜನಗಳು ಕಷ್ಟ ಸುಖ ನೆಮ್ಮದಿಗೋಸ್ಕರ ಸಂಘಟನೆ ಕಟ್ಕೊಂಡು ಎಲ್ಲರಿಗೂ ಜೊತೆಗೂಡಿ ತೊಗೊಂಡೋಗ್ತಾ ಇದ್ದೀವಿ, ಕೆಲಸಗಳು ಮಾಡಿದ್ದೀವಿ. ಅದಕ್ಕೆ ಇದರಲ್ಲಿ ಜಾತಿ ಭೇದ ಭಾವ ಇಲ್ಲ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ಅಂದರೆ ಕುವೆಂಪುರ್ ಕೊಟ್ಟಿದ್ದು ಸಂಘಟನೆ, ಆಮೇಲೆ ನಾವು ಕಟ್ಟಿರೋದು. ಇನ್ನೂವರೆಗೂ ಈ ಹೆಸರಲ್ಲಿ ಇಕ್ಕಿರೋರು ಇದರಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲ ಅಂತೇಳಿ ಈ ಮುಖಾಂತರ ಹೇಳ್ತೀವಿ. ಹೌದು ಹೌದು, ಹೋರಾಟ ಮಾಡ್ತೀವಿ,
ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ.
ಪ್ರತಿಯೊಂದು ಹೋರಾಟ ಇರುತ್ತೆ. ಅನ್ಯಾಯ ವರ್ಗ ಏನೇ ಇರಲಿ ಕೆಲಸ, ಆಸ್ಪತ್ರೆದಿರಲಿ, ಬಸ್ಸಿಂದಿರಲಿ, ಮತ್ತು ಅಮಾಯಕರಿಗೆ ಏನಾರ ತೊಂದರೆ ಆಗೋದಿರಲಿ, ಸ್ಟೇಷನ್ಗಳದಿರಲಿ, ಆಸ್ಪತ್ರೆ ಪ್ರತಿಯೊಂದೂ ಇರಲಿ, ಏನೇ ಇರಲಿ, ನಾವು ಅವಾಗ ಧ್ವನಿ ಎತ್ತೀವಿ, ನಮ್ಮ ತಾಲೂಕು ಅಧ್ಯಕ್ಷ ಕಡೆಯಿಂದ ಆಗಿಲ್ಲ ಅಂದರೆ ಜಿಲ್ಲಾಧ್ಯಕ್ಷರು ಬರ್ತಾರೆ, ಜಿಲ್ಲಾಧ್ಯಕ್ಷ ಕೈಯಿಂದ ಆಗಿಲ್ಲ ಅಂದರೆ ಖುದ್ದಾಗಿ ನಾವೇ ಬರ್ತೀವಿ.
ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ತುಮಕೂರು ಜಿಲ್ಲಾ ಅಧ್ಯಕ್ಷರು ದರ್ಶನ್ ಮಾತಾಡ್ತಾ ಇರೋದು. ಇವತ್ತು ನಾವೇನಲ್ಲಿ ಶಿರಾ ತಾಲೂಕು ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಶಿರಾ ತಾಲೂಕಾದ ಇಮ್ರಾನ್ ಅವರು ಇವತ್ತು ಒಂದು 40ರಿಂದ 50 ಜನ ಸೇರ್ಪಡೆ ಕೊಡ್ತಾ ಇದ್ದಾರೆ. ತುಂಬ ಖುಷಿ ವಿಚಾರ. ಅದೇ ಥರ ನಮಗೆ ಎಲ್ಲ ತಾಲೂಕರು ಬಂದಿಲ್ಲಿ ಮಧುಗಿರಿ ತಾಲೂಕಾಗಿರ್ಬೋದು, ಶಿರಾ ಗುಬ್ಬಿ ತಾಲೂಕಾಗಿರ್ಬೋದು, ಪ್ರತಿಯೊಂದು ತಾಲೂಕರು ಬಂದಿಲ್ಲಿ ಆಗಮಿಸಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ನಾವು ಮಾಡ್ತಾ ಇರೋದು ಬರೀ ಒಂದು ಮನೆ ಫಂಕ್ಷನ್ಗಾಗಲಿ ಇನ್ನೊಬ್ಬರು ಫಂಕ್ಷನ್ಗಲ್ಲ, ಕನ್ನಡ ಜನತೆಗೋಸ್ಕರ ಒಂದು ಸಂಘಟನೆ ಮಾಡಿರೋದು ಇದು. ಯಾವುದೇ ಒಂದು ತೊಂದರೆ ಆಗಿರಲಿ, ಯಾವುದೇ ಒಂದು ಊರು ಪಂಚಾಯಿತಿ ತೊಂದರೆ ಆಗಿರಲಿ, ರೈತರಿಗೆ ತೊಂದರೆ ಆಗಿರಲಿ, ಒಂದು ಸ್ಕೂಲ್ ಮಕ್ಳಿಗಾಗಿರ್ಬೋದು, ಒಂದು ಬಸ್ಸಿಂದ ಆಗಿರ್ಬೋದು, ಯಾವುದೇ ಥರ ಒಂದು ತೊಂದರೆ ಆದ್ರೂ ಪ್ರತಿಯೊಬ್ಬರು ನಿಂತ್ಕೊತೀವಿ, ಪ್ರತಿಯೊಬ್ಬರು ಅವ್ರಿಗೆ ಸಾಥ್ ಕೊಡ್ತೀವಿ. ಅದೇನೇ ಇದ್ರೂ ನಾವು ಹೋರಾಟ ಮಾಡ್ಬೇಕಾ, ಮುಂದಿನ ದಿನ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಒಲಿಸೋ ದಿನ ನಾವು ಮಾಡೇ ಮಾಡ್ತೀವಿ. ಇದು ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಅಂದರೆ ಒಂದೇ ಜಾತಿಗೆ ಸೀಮಿತ ಅಲ್ಲ ಇದು. ಇದರಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ಹಿಂದೂ, ಮುಸ್ಲಿಮ್ಸು, ಲಿಂಗಾಯತ ಎಲ್ಲ ಜಾತಿಯವರು ಸೇರ್ಕೊಂಡು ಇಲ್ಲಿ ಅಣ್ಣ ತಮ್ಮಂತರ ನಾವು ಬಾಳ್ಕೊಂಡು ಇಷ್ಟು ವರ್ಷದಿಂದ ಇದ್ದೀವಿ. ಯಾವುದೇ ಒಂದು ಹಬ್ಬ ಆದ್ರೂ ಎಲ್ಲ ಜಾತಿಯವರು ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಥರ ಭೇದ ಭಾವ ಇಲ್ಲ, ಎಲ್ಲ ಜಾತಿ ಒಂದೇ. ಹಾಗಾಗಿ ಯಾವುದೇ ಥರ ಒಂದು ಪ್ರಾಬ್ಲಮ್ ಬಂತು, ಈಗ ಯಾವುದೋ ಒಂದು ತಾಲೂಕಲ್ಲಿ ಹೇಳಿರ್ಬೋದು ಸರ್, ಒಂದು ರೋಡಿನ ಪ್ರಾಬ್ಲಮ್ ಇರ್ಬೋದು, ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಯಾರ್ಯಾರು ಏನೇನು ಮಾಹಿತಿ ಹೇಳ್ತಾರೆ ಅವ್ರ ತಾಲೂಕಲ್ಲಿ ಅವ್ರು ನಿಂತ್ಕೊಂಡು ಮಾಡಿಸ್ಬೇಕು ಅಂತ ನಾವು ಹೇಳಿದ್ದೀವಿ. ಅವ್ರ ಕೈಲಿ ಆಗ್ಲಿಲ್ವ ನಮ್ಮ ಗಮನಕ್ಕೆ ಬಂತ ನಾವು ಬರ್ತೀವಿ. ನಾವು ಅದೇನಾಯ್ತೋ ಮುಂದಿನ ದಿನದಲ್ಲಿ ಎಲ್ಲ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ, ಇದು ಮಾಡ್ತೀವಿ. ಇವತ್ತು ಕಾರ್ಯಕ್ರಮ ಮಾಡ್ತಾರೆ ಇಮ್ರಾನ್ ಅವ್ರಿಗಾಗಿರ್ಬೋದು, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಆದರೆ ನಾವು ಕರೆಕ್ಟಾಗಿ ನಮ್ದೇನೋ ತಪ್ಪಿಲ್ಲ ಅಂದ್ರೆ ನಾವು ನಿಜವಾಗ್ಲೂ ಸಪೋರ್ಟಾಗಿ ನಿಂತ್ಕೊಂತೀವಿ. ಚಾಲಕರು, ಯಾಕೆಂದ್ರೆ ಚಾಲಕರು ಇದ್ರೇನೆ ಎಲ್ಲವಕ್ಕೂ ಆಗೋದು. ಚಾಲಕರದ್ದೇನು ನಾವು ಇದು ಮಾಡೋಕ್ಕಾಗಲ್ಲ. ಎಲ್ಲರೂ ನಮ್ಮ ಸಂಘಟನೆಯಲ್ಲಿ ಏನಿದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಅವ್ರು ಯಾವ ಟೈಮಲ್ಲ ಫೋನ್ ಮಾಡಲಿ, ಯಾರನ್ನ ಫೋನ್ ಮಾಡಲಿ, ಸರ್ ಒಂದು ಆಸ್ಪತ್ರೆಗೆ ಒಂದು ಆಂಬುಲೆನ್ಸ್ ಬೇಕು ಅಂತೇಳಿ ಮೊನ್ನೆ ಒಂದು ಗುಬ್ಬಿಯಲ್ಲಿ ಯಾರೋ ಫೋನ್ ಮಾಡಿದ ತಕ್ಷಣ ಆಂಬುಲೆನ್ಸ್ ಕಳಿಸಿದ್ರು. ಆ ಥರ ನಾವು ಯಾರೇ ಒಂದು ಕಷ್ಟ ಅಂತ ಕೇಳ್ಕೊಂಬಂದ್ರು ನಾವು ನಿಂತ್ಕೊಂತೀವಿ, ಅವ್ರ ಜೊತೆಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ಹೇಳ್ತೀವಿ.
ನಮಸ್ತೆ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷರು ಸುಬ್ರಹ್ಮಣ್ಯ. ಈ ಸಂಘಟನೆ ಕಟ್ಟಿ 6 ವರ್ಷ ಆಯ್ತು. ನಾವು ಕೆಲವು ಧ್ವನಿ ಈಗ ಅವಾಗಲೇ ಕೇಳಿದ್ರು ನೀವು ಮಾಧ್ಯಮದವರು, ನಾವು ಹೋರಾಟ ಮಾಡ್ಕೊಂಡೇ ಬಂದಿರೋದು. ಹೋರಾಟ ಹೇಳ್ಕೊಂಡವ್ರೆ ಸಾಕಷ್ಟಿದೆ. ಕಾವೇರಿ ಹೋರಾಟ ಮಾಡಿದ್ದೀವಿ, ಹೇಮಾವತಿ ಹೋರಾಟ ಮಾಡಿದ್ದೀವಿ, ಇತ್ಯಾದಿ ಮಕ್ಕಳ ವಿಚಾರದಲ್ಲೂ ಹೋರಾಟ ಮಾಡಿದ್ವಿ. ಕನ್ನಡ ಇವಾಗಲೂ ಕೆಲವು ಸ್ಕೂಲಲ್ಲಿ ಕನ್ನಡ ಬರಲ್ಲ. ಅವಕ್ಕೆ ಕನ್ನಡ ಫಸ್ಟ್ ಕಲಿಸಿ, ಬರ್ದಿದ್ದವರಿಗೆ ಕನ್ನಡ ಹೇಳ್ಕೊಡಿ. ನಾವು ಖುದ್ದಾಗಿ ನಮ್ಮ ತುಮಕೂರು ನಗರದಿಂದನೇ ಚಾಲನೆ ಕೊಡಬೇಕು ಅಂತ ಇದೀವಿ. ಕೆಲವು ಉರ್ದು ಸ್ಕೂಲ್ಗಳಲ್ಲೂ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ನಾವು ಅಲ್ಲಿ ಕನ್ನಡ ಆದಷ್ಟು ಸೇರ್ದಿದ್ದವ್ರಿಗೆ ಎಲ್ಲ ಇರ್ತಾರೆ, ಅವರು ಅವ್ರಿಗೆ ಓದು ಬರ ಇರಲ್ಲ, ಅಂಥವ್ರಿಗೂ ಕನ್ನಡ ಕಲಿಸ್ಬೇಕು ನಾವು. ಅಲ್ಲಿ ಇಲ್ಲಿ ಇರ್ತಾರೆ, ಅವ್ರಿಗೆ ಯಾವ್ದಾವ್ದೋ ಕೆಲಸದ ಮೇಲೆ ತೊಡಗಿಸ್ಕೊಂಡಿರ್ತಾರೆ. ಅದಕ್ಕೆ ನಮ್ಮ ಅಲ್ಲಿ ಸಂಘಟನೆಯಲ್ಲಿ ಯಾರ್ಯಾರು ಇದ್ದಾರೆ ಅವ್ರು ಪ್ರತಿಯೊಬ್ಬರು ಅವ್ರಿಗೆ ತಿಳುವಳಿಕೆ ಹೇಳ್ಬಿಟ್ಟು ಅವ್ರಿಗೆ ಓದು ಬರೋಕ್ಕೆ ಆದ್ಯತೆ ಕೊಡಿ, ಕನ್ನಡಕ್ಕೆ ಜಾಸ್ತಿ ಆದ್ಯತೆ ಕೊಡಿ ಅಂತ ವಿಚಾರ ಬಂದಾಗ ಪ್ರತಿ ನೀವು ನಾವೆಲ್ಲ ಸೇರ್ಕೊಂಡು ಹೋರಾಟ ಮಾಡೋಣ. ಕರ್ನಾಟಕದಲ್ಲಿದ್ದಾಗ ಫಸ್ಟ್ ಆದ್ಯತೆ ಕನ್ನಡಕ್ಕೆ ಕೊಡಬೇಕು ಅಂತ ಈ ಸಮಯದಲ್ಲಿ ಕೇಳ್ಕೊಂತೀವಿ ನಾವು.
ಎಲ್ಲರಿಗೂ ನಮಸ್ತೆ.
ಸಿರಾ ತಾಲೂಕು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಇಬ್ರಾಹಿಂ ಮಾತಾಡ್ತಿರೋದು. ಹೇಳೋದೇನಪ್ಪಾ ಅಂದ್ರೆ, ಖುಷಿ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಸಂಘಟನೆ ಬಗ್ಗೆ ಹೆಮ್ಮೆ ಪಡೋ ಹಬ್ಬದ ದಿವಸ ಅಂತ ಹೇಳ್ಬೋದು. ನಮ್ ಕನ್ನಡ ತಾಯಿಗೋಸ್ಕರ, ನಮ್ಮ ಹೋರಾಟಕ್ಕೋಸ್ಕರ ಇಷ್ಟು ಜನ ನಮಗೆ ಸಿರಾ ತಾಲೂಕಲ್ಲಿ ಸಪೋರ್ಟ್ ಮಾಡ್ತಿದ್ರೆ, ಈ ತರ ಮುಂದಿನ ದಿನಗಳಲ್ಲಿ ಇನ್ನ ಜೋರಾಗಿ ನಾವು ಫಂಕ್ಷನ್ಗಳು ಮಾಡ್ಬಿಟ್ಟು ಜನಗಳು ಸೇರ್ಪಡೆ ಮಾಡ್ಬಿಟ್ಟು, ಏನೇ ಹಾಸ್ಪಿಟಲ್ ಸಮಸ್ಯೆ ಇರ್ಲಿ, ಏನೇ ಪಂಚಾಯತಿ ಇರ್ಬೋದು, ತಾವು ಹೇಳ್ದಂಗೆ ರೋಡಿನ ಸಮಸ್ಯೆ ಇರ್ಬೋದು, ಎಲ್ಲಾ ತರದ ನಾವು ಕೆಲಸ ಮಾಡಿದೀವಿ ಸರ್. ಮತ್ತೆ ಕರೆಂಟಿಂದ ಇರ್ಬೋದು, ನೀರಿಂದ ಇರ್ಬೋದು, ಎಲ್ಲಾ ತರದ ನಾವು ಮತ್ತೆ ಎಲ್ಲಾ ತರದ್ದು ಕೆಲ್ಸಗಳು ಮಾಡಿದೀವಿ. ಏನಪ್ಪಾ ಅಂದ್ರೆ, ಎಷ್ಟೋ ಜನ ಗೋಮಾಳ ಜಾಗದಲ್ಲಿ ಮನ್ಗಳು ಕಟ್ಕೊಂಡಿದ್ದಾರೆ, ಇಲ್ಲಿವರೆಗೂ ಹಕ್ಕುಪತ್ರಗಳು ಆಗಿಲ್ಲ. ಆ ತರದ ಕೆಲ್ಸಗಳೆಲ್ಲ ಮಾಡಿದೀವಿ ಸರ್ ನಾವು. ಮತ್ತೆ DC ಮೇಡಮ್ಗೂ ಎಲ್ಲ ಕರ್ಕೊಂಡು ಹೋಗಿದ್ವಿ. ಎಲ್ಲಾ ಕಡೆನೂ ನಮ್ ಸಂಘಟನೆ ಕೆಲಸ ಮಾಡಿದೆ. ನಮ್ ರಾಜ್ಯ ಅಧ್ಯಕ್ಷರು ಕೂಡ ಪಾಪ ಎಷ್ಟೇ ಕಷ್ಟ ಇರ್ಲಿ ನಮ್ಗೆ, 24x7 ಅಂತಾರಲ್ಲ, ಆ ತರ ಯಾವಾಗ ಫೋನ್ ಮಾಡಿದ್ರು ನಮ್ಗೆ ಸ್ಪಂದಿಸ್ತಾರೆ. ಏನೇ ಕಷ್ಟ ಅಂತ ಹೇಳ್ಬಿಟ್ರು ಆ ಜನಕ್ಕೆ ಬಂದು ಆ ತಕ್ಷಣ ಇದ್ ಮಾಡ್ತಾರೆ. ಹಾಗೆ ನಮ್ ಜಿಲ್ಲಾ ಅಧ್ಯಕ್ಷ ಇರ್ಬೋದು, ಮತ್ತೆ ರಾಜ್ಯ ಕಮಿಟಿಯಿಂದ ಇರ್ಬೋದು, ಏನ್ ನಮ್ ಯುವ ಕಾರ್ಯದರ್ಶಿ ಇರ್ಬೋದು, ಮತ್ತೆ ಏನ್ ನಮ್ ಸಿರಾ ತಾಲೂಕು ಜನತೆ ಇರ್ಬೋದು, ನಮ್ಗೆ ಅದೇ ತರ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಒಂದ್ ಫೋನ್ ಮಾಡಿದ ತರ, ಒಂದ್ ಫೋನ್ ಮಾಡಿದ್ರೆ ಸಾಕು, ಅಷ್ಟು ಜನ ಬಂದು ನಮ್ ಸಪೋರ್ಟ್ ನಿಂತ್ಕೊಂತಾರೆ ಅಂತ ನಾವ್ ಹೇಳಕ್ ಇಷ್ಟಪಡ್ತೀನಿ ಸರ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಜೈ ಕರ್ನಾಟಕ.